ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಸುಮಾರು 4-5 ದಿನಗಳಿಂದ ಒಂದೇ ನ್ಯೂಸ್ ಓಡ್ತಾ ಇದೆ ನ್ಯೂಸ್ ಚಾನಲ್ಗಳಲ್ಲಿ. ಅದ್ಯಾವುದಪ್ಪ ಅಂದರೆ ಚಿತ್ರನಟ darshan ಅವರ ಬಗ್ಗೆ. ನೋಡಿ ಸ್ನೇಹಿತರೆ, ಈ ಒಂದು ಪ್ರಕರಣದಿಂದ ಸಾಮಾನ್ಯ ಜನರು ತುಂಬ ಕಲಿಯುವ ಅಗತ್ಯ ಇದೆ, ಬುದ್ಧಿ ಕಲಿಯೋ ಅಗತ್ಯ ಇದೆ ಸಾಮಾನ್ಯ ಜನರು. ಯಾಕಪ್ಪ ಅಂತಂದರೆ ನೋಡಿ, ಆರೋಪಿಗಳು 16ರಿಂದ 17 ಜನ ಇದ್ದಾರೆ. ಒಂದಿಬ್ಬರು ಮೂರು ಜನ ಆರೋಪಿಗಳ ತಂದೆ ತಾಯಿಗಳ ಮಾತನ್ನು ಕೇಳಿದಾಗ ನಿಜಕ್ಕೂ ಕೂಡ ಕಣ್ಣೀರು ಬರುತ್ತೆ ಸ್ವಾಮಿ. ನಂದೀಶ್ ಅಂತ ಒಬ್ಬ ಆರೋಪಿ, ಮಂಡ್ಯದವನು. ಆ ಮಂಡ್ಯದ ಆ ಆರೋಪಿಯ ಅಕ್ಕ, ಆ ಆರೋಪಿಯ ತಾಯಿ ಅವರನ್ನು ಮಾತಾಡಿಸಿದಾಗ, ಅವ್ರ ಮನೆ ನೋಡಿದಾಗ ಗೊತ್ತಾಯಿತು, ಚಿಕ್ಕದೊಂದು ಮನೆ, ಚಿಕ್ಕದೊಂದು ಶೀಟ್ ಮನೆ. ಅವ್ರು ಹೇಳ್ಕೊಳ್ಳೋ ಹಾಗೆ ಅವರೇ ಬಡವರು ಅಂತ ಹೇಳ್ಕೊಳ್ಳುವಂತ ಇದ್ದಾರೆ. ಆ ಒಂದು ವಾತಾವರಣ ಎಲ್ಲ ನೋಡಿದ್ರೆ ಬಡವರು ಥರನೇ ಕಾಣ್ತಾರೆ ಕೂಡ. ಆಮೇಲೆ ಅನಕ್ಷರಸ್ಥ ತಾಯಿ, ಏನು ಓದಿಲ್ಲ ಬರೆದಿಲ್ಲ, ಅದರ ಅಕ್ಷರದ ಗಂಧಗಳಿನೇ ಗೊತ್ತಿಲ್ಲದಂತಹ ತಾಯಿ. ಆಮೇಲೆ ಅವ್ರ ಅಕ್ಕ ತಮ್ಮನ ಒಂದು ದುಡಿಮೆಯಿಂದಲೇ ಜೀವನ ಸಾಗಿಸ್ತಿದ್ದಂಥ ಅವ್ರ ಅಕ್ಕ. ಇದೆಲ್ಲ ನೋಡಿದಾಗ ಸ್ನೇಹಿತರೆ, ನಮ್ಮಂಥ ಸಾಮಾನ್ಯ ಜನರು ನಮ್ಮವೇ 12 ಟೆನ್ಷನ್ಗಳು ಇರುವಾಗ ಈ ಬಾಸು ಬಾಸು ಅಂತ ಬಾಸ್ಗಳ ಹತ್ರ ಹೋಗೋದ್ಯಾಕೆ? ಅವರ ಪರ್ಸ್ನಲ್ ಜೀವನದಲ್ಲಿ ನಾವುಗಳು ಎಂಟ್ರಿ ಆಗೋದ್ಯಾಕೆ? ನಮ್ಮ ಪರ್ಸ್ನಲ್ಲಿನೇ ಬಡತನ ತುಂಬ ಇರುತ್ತೆ. ದುಡಿಮೆ ಮಾಡಿಕೊಂಡು ತಂದೆ ತಾಯಿ ಅಣ್ಣ ತಂಗಿ ಅಕ್ಕ ತಮ್ಮ ಅಂದ್ಕೊಂಡು ಇದ್ದರೆ ಸಾಕಲ್ವಾ? ಈಗ ಒಂದು ವೇಳೆ ಆ ಆರೋಪಿ ಜೈಲು ಶಿಕ್ಷೆ ಒಂದು ವೇಳೆ ಆದರೆ ಆ ಆರೋಪಿಯ ತಾಯಿ, ಅವರಕ್ಕ, ಅವರಿಗೆ ಜೀವನಾಧಾರವಾಗಿದ್ದಂತಹ ನಂದೀಶನ ಸ್ಥಾನ ತುಂಬೋರು ಯಾರು ಹೇಳಿ ಸ್ನೇಹಿತರೆ? ಹೌದಲ್ವಾ? ಯಾಕೆ ಈ ರೀತಿ ಇಂದಿನ ಯುವ ಜನತೆ ಈ ರೀತಿಯಾಗಿ ಅಡ್ಡದಾರಿ ಹಿಡಿತಾ ಇದೆ? ಅಭಿಮಾನ ಇರಬೇಕು ನಿಜ. ನಾವು ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳು, ವಿಷ್ಣುವರ್ಧನ್ ಅವರ ಅಭಿಮಾನಿಗಳು, ಮತ್ತು darshan ಅವರ ಸಿನಿಮಾಗಳನ್ನು ತುಂಬ ಸಿನಿಮಾಗಳನ್ನ ನೋಡಿದವರು. ಅದು ಮೊಬೈಲಲ್ಲಿ ನೋಡಿರೋದಲ್ಲ, ಥಿಯೇಟ್ರಿಗೆ ಹೋಗಿ ನೋಡಿದವರು, ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಬಂದಂತಹ ವ್ಯಕ್ತಿ ನಾನು.
ಅಂದರೆ darshan ಹಳೆ ಸಿನಿಮಾಗಳು ನೋಡಿಲ್ಲ, ಸುಮಾರು ಈಗೊಂದು 10 ವರ್ಷದ ಈಚೆಗೆ ರಿಲೀಸ್ ಆದಂಥ ಸಿನಿಮಾಗಳು, ಅಂದರೆ ಲಾಸ್ಟ್ ಟೈಮ್ ರಿಲೀಸ್ ಆದಂತಹ ಕಾಟೇರ, ಐರಾವತ, ತಾರಕ್ಕು, ಅಂಬರೀಷ, ಇನ್ನು ಮುಂತಾದ ಸಿನಿಮಾಗಳನ್ನ ನಾನು ಥಿಯೇಟ್ರಿಗೆ ಹೋಗಿ ಬಂದು darshan ಅವರ ನಟನೆಯನ್ನು ಮೆಚ್ಕೊಂಡವ್ನು ನಾನು. ಆದರೆ ನಟನೆ ಮಾತ್ರನೇ ಮೆಚ್ಕೋಬೇಕು, ಅವ್ರ ಪರ್ಸ್ನಲ್ ಲೈಫಲ್ಲೆಲ್ಲ ನಮ್ಮ boss ಹಂಗೆ ಹಿಂಗೆ ಅಂತ ಹೇಳಿಬಿಟ್ಟು ನಾಲ್ಕೈದು ಜನರ ಹತ್ರ ಸುಮ್ಮನೆ ಬಡಾಯಿ ಕುಚ್ಕೊಳ್ಳೋದು, ಆ ಥರ ಕೆಲಸ ಎಲ್ಲ ಮಾಡಬಾರ್ದು. ಆ ಥರ ಕೆಲಸ ಮಾಡೋದು ಇನ್ನೊಬ್ಬ ಸ್ಟಾರ್, ಇದೇ ರೀತಿಯೇ ಸ್ಟಾರ್ ವಾರ್ಗಳು ನಡೆಯೋದು. ಇನ್ನೊಬ್ಬ ಹೀರೋನ ಅಭಿಮಾನಿ ನಮ್ಮ ಸ್ಟಾರ್ ಹಂಗೆ ಹಿಂಗೆ ಅಂತನ್ನೋದು, ಇದೆಲ್ಲ ಯಾಕೆ ಬೇಕು? ನೋಡಿ, ಅವ್ರ darshanಗೋಸ್ಕರ ಅವರು ಹಂಗೆಲ್ಲ ಹೋದರು. ಬಡತನದ ಆ ಆರೋಪಿಯ ತಂದೆ ತಾಯಿಗಳಿಗೆ ಯಾರು ನೋಡಬೇಕು? ಹೀಗೆಲ್ಲ ಇರುವಾಗ ಸ್ನೇಹಿತರೆ, ಚಿತ್ರದುರ್ಗದಲ್ಲಿ ಒಬ್ಬ ಅನು ಅಂತ ಹೇಳಿಬಿಟ್ಟು, ಅನಿಲ್ ಕುಮಾರ್ ಅಂತ ಹೇಳ್ತಾರೆ ಆತನ ಹೆಸರು. ಆತನ ಕೆಲಸ ಏನು? ಆತ ಚಿತ್ರದುರ್ಗದಲ್ಲಿ ಬಾಡಿಗೆ ಹೊಡ್ಕೊಂಡಿದ್ದವನು ಅಂತ ಕೇಳಿ ಬರ್ತಾ ಇದೆ. ಆತ ಬಾಡಿಗೆ ಸಿಗುತ್ತೆ ಅನ್ನೋ ಉದ್ದೇಶದಿಂದ ಇಲ್ಲಿಗೆ ಬಂದವನು. ಏನೋ ಬಾಡಿಗೆ ಸಿಕ್ಬಿಡುತ್ತೆ ಬಿಡು ಚಿತ್ರದುರ್ಗದಿಂದ ಬೆಂಗಳೂರಿಗೆ ಹೋದರೆ ಅಂತ. ಆದರೆ ಈ ವಿಷಯದ ಗಂಧಗಾಳಿನೇ ಗೊತ್ತಿಲ್ಲ ಇಲ್ಲಿ. ಆ ಹುಡುಗಂದು ನನ್ನ ಪ್ರಕಾರ ಹೇಳ್ತೀನಿ, ಆ ಹುಡುಗಂದು ತಪ್ಪು ಅಂತ ಹೇಳಲಿಕ್ಕೆ ಬರಲ್ಲ. ಯಾಕಪ್ಪ ಅಂದರೆ ನಾರ್ಮಲ್ಲಾಗಿ ಅದೊಂದು ವೃತ್ತಿ ಕಣ್ರಿ, ಕಾರ್ ಓಡಿಸೋದು. ಎಲ್ಲಾರ ಬಾಡಿಗೆ ಸಿಕ್ಕಿದ್ರೆ ಹೋಗ್ತಾರೆ, ಬಾಡಿಗೆ ದುಡ್ಡಿಸ್ಕೋತಾರೆ, ಬರ್ತಾರೆ, ಅದೊಂದು ವೃತ್ತಿ. ಅವನು ಆ ವೃತ್ತಿಯನ್ನು ಮಾಡ್ಲಿಕ್ಕೆ ಬಂದಿದ್ದಾನೆ. ಆದರೆ ಇಲ್ಲಿ ಈ ಥರ ಎಲ್ಲ ಆಗುತ್ತೆ ಅನ್ನೋದು ಆತನಿಗೇನು ಗೊತ್ತಿತ್ತು? ಆತ ಕೂಡ ಹೇಳ್ಕೊತಾ ಇದ್ದಾನೆ, ನಮಗೆ ಗೊತ್ತೇ ಇರಲಿಲ್ಲ ಸರ್ ಇದು, ಆಮೇಲೆ ಬಾಡಿಗೆ ಇಸ್ಕೊಂಡು ಹೊರಟೋಗ್ಬಿಟ್ಟು ನಮ್ಮೂರಿಗೆ ಅಂತ ಹೇಳ್ತಾನೆ. ಈಗಿರುವಾಗ ಇಂಥ ವ್ಯಕ್ತಿ ಮೇಲೆ ನೋಡಿ ಒಂದು ರೀತಿಯಾದಂಥ ವಿಷಮ ಪರಿಸ್ಥಿತಿಗೆ ಸಿಕ್ಕಂಗಾಯಿತು ಈ ಹುಡುಗನ ಒಂದು ಜೀವನ. ಇಂತಹ ವಿಷಮ ಪರಿಸ್ಥಿತಿಗೆ ಸಿಕ್ಕಂಗಾಯಿತು. ಅದೇನೋ ಹೇಳ್ತಾರಲ್ಲ, ಅದೃಷ್ಟ ಚೆನ್ನಾಗಿಲ್ದಿದ್ರೆ ಏನೋ ಒಂದಾಗುತ್ತೆ, ಅಂದರೆ ಬುದ್ಧಿ ಭೂಮಿ ಆಳು ಅಂದರೆ ಅದೃಷ್ಟ ಕತ್ತೆ ಕಾಯು ಅನ್ನುತ್ತೆ ಅಲ್ಲ, ಆ ರೀತಿ ಆಗಿಬಿಡ್ತು ಈ ಅನು ಅನ್ನೋ ಒಬ್ಬ ಹುಡುಗನ ಕತೆ. ನೋಡಿ ಸ್ನೇಹಿತರೆ, ಮತ್ತೆ ಇನ್ನೂ ಒಂದು ವಿಚಾರ ಏನು ಹೇಳಬೇಕಪ್ಪ ಅಂದರೆ ಆ ರೇಣುಕಾ ಸ್ವಾಮಿಯ ಕತೆ. ಆತ darshan ಅಭಿಮಾನಿ ಅಂತ ಒಂದು ಕಡೆ ಹೇಳ್ತಾರೆ, ಆದರೆ ತಂದೆ ತಾಯಿಗಳು ಅವರ ಹೆಂಡ್ತಿ ಅವರೇನು darshan ಅಭಿಮಾನಿ ಆಗಿರಲಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಅವರು ಕೆಲವರು ಫ್ರೆಂಡ್ಸ್ಗಳು ಯಾರು ಹೇಳ್ತಾರೆ ಅವರು darshan ಅಭಿಮಾನಿನೇ ಅಂತ, ನ್ಯೂಸ್ ಚಾನಲ್ ಅವರು, ಅವರ ಹೆಂಡ್ತಿ ಎಲ್ಲ ಹೇಳ್ತಾರೆ. ಯಾವುದೇ ಒಬ್ಬ ಅಭಿಮಾನಿ ಆಗಿರಲಿ, ಹೆಂಡ್ರು ಮಕ್ಕಳಿಗೆಲ್ಲ ಹೇಳಿರಲ್ಲ ಎಷ್ಟೋ ಜನ ನಾನು ಈ ನಟನ ಅಭಿಮಾನಿ ಅಂತ ಹೇಳ್ಬಿಟ್ಟು. ಅವ್ರ ಅಭಿಮಾನ ಅವ್ರ ವಾಟ್ಸಪ್ ಸ್ಟೇಟಸ್ಗಳಿಗೆ, ಫೇಸ್ಬುಕ್ಗಳಿಗೆ ತೋರಿಸ್ಕೊತಾ ಇರ್ತಾರೆ. ಆ ರೀತಿಯಾಗಿ ಮಾಡ್ತಾ ಇರ್ತಾರೆ. ಅದರಿಂದ ಅಭಿಮಾನ ಅಂತ ಇರುತ್ತೆ, ಅವ್ರ ಹೆಂಡ್ರು ಮಕ್ಳಿಗೆ ಗೊತ್ತಿರಲ್ಲ ಅದು. ಆದ್ದರಿಂದ ಆಕೆ ಹೇಳಿರ್ಬೋದು. ಈಗ ನಾವು ಅವನ್ನ ಅಭಿಮಾನಿ ಅಂತಲೇ ಇಟ್ಕೊಂಡು ಮಾತಾಡೋದಾದರೂ ಕೂಡ, ಅಭಿಮಾನಿ ಆದವನು ಬಾಸ್ ಸಿನಿಮಾ ಬಂದರೆ ಹೋಗಿ ನೋಡಬೇಕು, ಇಲ್ಲ ಸುಮ್ಮನೆ ಇರಬೇಕು. ಬಾಸ್ನ ಪರ್ಸ್ನಲ್ ಲೈಫ್ ಒಳಗೆ ಯಾಕಪ್ಪ ಮೂಗು ತೂರ್ಸಕ್ಕೆ ಹೋದ ರೇಣುಕಾಸ್ವಾಮಿ? ಬಾಸು ವಿಜಯಲಕ್ಷ್ಮಿನೇ ಮದುವೆ ಆಗಿದ್ದಾರೋ, ಪವಿತ್ರ ಗೌಡ ಮದುವೆ ಆಗ್ಯವ್ರೋ ಇಲ್ಲವೋ, ಯಾಕೆ ಬೇಕು? darshan ಮತ್ತು ಪವಿತ್ರ ಗೌಡ ಅವರ ಸಂಬಂಧ ಯಾವ ರೀತಿ ಸಂಬಂಧನೋ ನಮಗೆ ಗೊತ್ತಿಲ್ಲ. ಅವ್ರು ಯಾವ ರೀತಿ ಸಂಬಂಧ ಆದರೂ ಅವ್ರಿಗೆ ಬಿಟ್ಟಿದ್ದು. ಅದನ್ನು ಕೇಳೋಕೆ ವಿಜಯಲಕ್ಷ್ಮಿ ಅವ್ರಿಗೆ ಅಷ್ಟೇ ಅಧಿಕಾರ ಇದೆ, ನಮಗೆಲ್ಲ ಯಾವ ಅಧಿಕಾರ ಇದೆ? ಇಂಥ ಟೈಮ್ನಲ್ಲಿ ಅದು ಯಾಕೆ ಆ ರೀತಿ ಅಶ್ಲೀಲ ಮೆಸೇಜ್ಗಳನ್ನೆಲ್ಲ ಆತ ಮಾಡ್ದ? ಹಂಗಂತ ಹೇಳಿಬಿಟ್ಟು ಈ ಕೊಲೆಯನ್ನು ಸಮರ್ಥಿಸ್ಕೋತಿದ್ದೀನಿ ಅಂತ ಹೇಳಬೇಡಿ. ಮತ್ತು ಇನ್ನೊಂದು ವಿಷಯ ಏನಪ್ಪ ಇದರಿಂದ ಕಲಿಯೋದು ಅಂದರೆ, ಮನೆಗೆ ಮಗ ಆಗಿ ಸಾಕು, ಊರುದ್ಧಾರ ಮಾಡೋಕ್ಕೋಗಿ ಊರಿಗೆ ಉದ್ಧಾರ ಮಾಡಬೇಡಿ. ಮೊದಲು ಮನೆ ದನ ಕಾಯಿರಿ, ಊರು ದನ ಎಲ್ಲ ಕಾದು ದೊಡ್ಡ ಬೋರ ಅನ್ನಿಸ್ಕೋಬೇಡಿ ಅಂತ ಒಂದು ಗಾದೆ ಇದೆಯಲ್ಲ, ಅದು ಈ ಪರಿಸ್ಥಿತಿಗೆ ತಕ್ಕನಾಗಿ ಸೂಟಾಗ್ತಾ ಇದೆ ನೋಡಿ. ಮನೆಗೆ ಮಾರಿ ಪರರಿಗೆ ಉಪಕಾರಿ ಅನ್ನೋ ಒಂದು ಡೈಲಾಗು, ಅನ್ನೋ ಒಂದು ಗಾದೆ ಈಗ ತುಂಬ ಚೆನ್ನಾಗಿ ಸೂಟಾಗುತ್ತೆ ನೋಡಿ. ಇದೆಲ್ಲ ಬೇಡ, ಅಭಿಮಾನ ಹೃದಯದಲ್ಲಷ್ಟೇ ಇರಲಿ. ಅವರ ಪರ್ಸ್ನಲ್ ಲೈಫಲ್ಲೆಲ್ಲ ನಾವುಗಳು ಮೂಗು ತೂರಿಸೋದು ಬೇಡ. ಅವರ ಪರ್ಸ್ನಲ್ ಲೈಫಲ್ಲಿ ಅವ್ರು ಹೆಂಗಾದರೂ ಇದ್ಕೊಳ್ಳಿ. ಹೌದಲ್ವಾ? ಇಷ್ಟು ಹೇಳ್ತಾ ನಾನು ಈ ಮಾತನ್ನು, ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಒಂದು ಒಳ್ಳೆ ಜೀವನಕ್ಕೆ ಉತ್ತಮವಾದಂತಹ ಒಂದು ಮಾಹಿತಿ ಅನ್ಕೋತೀನಿ. ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.